ಈಗ ನಮಸ್ಕಾರ ಕರ್ನಾಟಕದಲ್ಲಿ ಯೋಗಾಸನ ತಿಳಿಯೋ ಸಮಯ. ಹಾಗಾದ್ರೆ ಪ್ರಭಾ ಸುಕೃತಿಯವರು ಇವತ್ತು ಯಾವ ಯೋಗಾಸನ ತಿಳಿಸ್ಕೊಡ್ತಾರೆ ನೋಡಿ.
Good morning. Asianet Suvarna Newsನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಮತ್ತು ನ್ಯೂಟ್ರಿಷನಿಸ್ಟ್ ಪ್ರಭಾ ಸುಕೃತಿ. ದಿನಕ್ಕೊಂದು ಯೋಗದಲ್ಲಿ ಇವತ್ತು ನಾವು ಪದ್ಮಾಸನಕ್ಕೆ ಬೇಕಾಗಿರುವಂತಹ ಒಂದು ಪ್ರಿಪ್ರೇಷನ್ ಪ್ರಾಕ್ಟೀಸಸ್ನ ಅಥವಾ ಪ್ರಿಪ್ರೇಷನ್ ಆಸನಗಳನ್ನು ಕಲಿಯೋಣ. ನಿಮಗೆ ಮಂಡಿ ನೋವಿದ್ರೆ, ಬೆನ್ನು ನೋವಿದ್ರೆ, ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಅಥವಾ ಹಿಪ್ ರಿಪ್ಲೇಸ್ಮೆಂಟ್ ಸರ್ಜರೀಸ್ ಆಗಿದ್ರೆ ದಯವಿಟ್ಟು ಈ ಪ್ರಾಕ್ಟೀಸ್ನ ಅವಾಯ್ಡ್ ಮಾಡಿ. ಮೊದಲನೇ ಅಭ್ಯಾಸ ತಿತಿಲಿ ಆಸನ. ನಿಮ್ಮ ಎರಡೂ ಪಾದಗಳನ್ನು ಈ ರೀತಿಯಾಗಿ ಒಂದಕ್ಕೊಂದು ತಾಗಿಸಿ ನಿಮ್ಮ ಹೀಲನ್ನು ಆದಷ್ಟು ನಿಮ್ಮ ಗ್ರಾಯಿನ್ ಏರಿಯಾಗೆ ಎಷ್ಟು ಹತ್ರ ಆಗುತ್ತೋ ಅಷ್ಟು ತಗೊಂಡು ಬನ್ನಿ. ಎರಡೂ ನಿಮ್ಮ ಕೈಗಳನ್ನು ಈ ರೀತಿಯಾಗಿ ಇಂಟರ್ಲಾಕ್ ಮಾಡಿ ಪಾದಗಳ ಅಡಿ ಇಟ್ಟು ನಿಮ್ಮ ಥಂಬ್ ಅಥವಾ ಹೆಬ್ಬೆರಳನ್ನ ಈ ರೀತಿಯಾಗಿ ಇಂಟರ್ಲಾಕ್ ಮಾಡಿ ದೇಹವನ್ನು ನೇರವಾಗಿಟ್ಟು ನಿಮ್ಮ ಕಾಲನ್ನ ಎಷ್ಟು ಮೇಲಾಗುತ್ತೋ ಅಷ್ಟು ಮೇಲೆ ತಗೊಂಡು ಬಂದು ಆದಷ್ಟು ನೆಲದ ಕಡೆ ಪುಷ್ ಮಾಡಿ. ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಎಷ್ಟು ನಿಧಾನವಾಗುತ್ತೋ ಅಷ್ಟು ನಿಧಾನವಾಗಿ ಮಾಡಿ. ಇಲ್ಲಿ ನಮ್ಮ ಮೇನ್ ಫೋಕಸ್ ನಮ್ಮ ಎರಡೂ ತೊಡೆಗಳನ್ನ ನೆಲಕ್ಕೆ ತಾಗಿಸೋದ್ರ ಕಡೆ ಇರಬೇಕು. ಈ ಮೂವ್ಮೆಂಟ್ 10ರಿಂದ 15 ಬಾರಿ ಮಾಡಿ ಆದ ಮೇಲೆ ಎರಡೂ ನಿಮ್ಮ ಕೈಗಳನ್ನ ಈ ರೀತಿಯಾಗಿ ತೊಡೆಯ ಮೇಲಿಟ್ಟು ಬೆನ್ನನ್ನು ನೇರವಾಗಿಟ್ಟು ಆದಷ್ಟು ನಿಮ್ಮ ಕೈಗಳ ಸಹಾಯದಿಂದನೂ ಈ ರೀತಿ ನೆಲದ ಕಡೆಗೆ ಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡಿ. ಈಗ ಎಷ್ಟಾಗುತ್ತೋ ಅಷ್ಟು ನೆಲದ ಕಡೆ ನಿಮ್ಮ ಫೋರ್ ಹೆಡ್ಡನ್ನು ತಗೊಂಡು ಹೋಗಿ. ಇದೇ ಪಾಶ್ಚರಲ್ಲಿ 10ರಿಂದ 15 ಬಾರಿ ಉಸಿರಾಡಿ. ನಿಧಾನವಾಗಿ ಉಸಿರನ್ನ ತಗೊಳ್ತಾ ಮೇಲಕ್ಕೆ ಬಂದು ಉಸಿರನ್ನ ಬಿಡ್ತಾ ರಿಲ್ಯಾಕ್ಸ್ ಮಾಡಿ. ಎರಡನೇ ಅಭ್ಯಾಸ, ಎರಡು ಕಾಲ್ಗಳು ನೇರವಾಗಿರಲಿ. ಈಗ ನಿಧಾನವಾಗಿ ನಿಮ್ಮ ಬಲಗಾಲನ್ನ ಎತ್ತಿ ಬಲ ಪಾದವನ್ನ ನಿಮ್ಮ ಎಡ ಬೈಸೆಪ್ ಮೇಲೆ ಈ ರೀತಿಯಾಗಿ ಇಡಿ. ನಿಮ್ಮ ಬಲಗೈ ನಿಮ್ಮ ಮಂಡಿಯ ಸುತ್ತವಾಗಿ ಈ ಥರ ತಗೊಂಡು ಹೋಗಿ ಎರಡೂ ಕೈಗಳನ್ನ ಇಂಟರ್ಲಾಕ್ ಮಾಡಿ ಇಟ್ಕೊಳ್ಳಿ. ಈಗ ನಿಮ್ಮ ಮಂಡಿ ಈ ರೀತಿ ಮೇಲಿರುತ್ತೆ, ಹಾಗೆ ಆಂಕಲ್ ಕೆಳಭಾಗಕ್ಕೆ ಫೇಸ್ ಮಾಡಿರುತ್ತೆ. ಈಗ ಆದಷ್ಟು ನಿಮ್ಮ ಆಂಕಲ್ಗಳನ್ನ ನಿಮ್ಮ ಮಂಡಿಗೆ ನೇರವಾಗಿಡಕ್ಕೆ ಟ್ರೈ ಮಾಡಿ. ಈಗ ನಿಮ್ಮ ಬೆನ್ನು ಕೂಡ ನೇರವಾಗಿರಬೇಕು. ಈ ಪೊಸಿಷನ್ಗೆ ಬಂದ ಮೇಲೆ ನಿಮ್ಮ ದೇಹವನ್ನ, ನಿಮ್ಮ ಕಾಲುಗಳನ್ನ ನಿಧಾನವಾಗಿ ಬಲಬದಿಗೆ ತಿರುಗಿಸಿ, ನಿಧಾನವಾಗಿ ನೇರ, ಬಲಬದಿಗೆ ಹಾಗೇ ನೇರ, ಬಲಬದಿಗೆ ಹಾಗೇ ನೇರ. ಉಸಿರಾಟ ನಾರ್ಮಲ್ ಆಗಿರಲಿ. ಎಷ್ಟಾಗುತ್ತೋ ಅಷ್ಟು ನಿಮ್ಮ ಬಲ ಮಂಡಿಯನ್ನ ಹೊರಭಾಗಕ್ಕೆ ತಳ್ಳಿ. ಇದು ಕೂಡ ತುಂಬಾ ಒಳ್ಳೆ ಹಿಪ್ ಓಪನರ್ ಪ್ರಾಕ್ಟೀಸ್, ನಮ್ಮ ಪದ್ಮಾಸನದಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಇದೇ ಅಭ್ಯಾಸವನ್ನ ಈಗ ಎಡಬದಿಯಲ್ಲೂ ಮಾಡೋಣ. ನಿಮ್ಮ ಎಡಪಾದವನ್ನ ಬಲ ಬೈಸೆಪ್ ಮೇಲೆ ಈ ರೀತಿಯಾಗಿ ಇಟ್ಟು ನಿಮ್ಮ ಎಡಗೈಯನ್ನ ಈ ರೀತಿ ಇಂಟರ್ಲಾಕ್ ಮಾಡಿ. ನಿಮ್ಮ ಆಂಕಲ್ಗಳು ಈ ಥರ ಕೆಳಗಿದ್ರೆ ಅದನ್ನ ಮೇಲಕ್ಕೆ ಎತ್ತಿ ಆಂಕಲ್ ಮತ್ತೆ ನೀ ಒಂದೇ ನೇರ ಲೈನ್ ಆಗಿರೋ ಥರ ಮಾಡಿ. ಅದಾದ ಮೇಲೆ ನಿಧಾನವಾಗಿ ನಿಮ್ಮ ಎಡ ಮಂಡಿಯನ್ನ ಈ ರೀತಿಯಾಗಿ ಎಷ್ಟಾಗುತ್ತೋ ಅಷ್ಟು ಹೊರಕ್ಕೆ ತಳ್ಳಿ ವಾಪಸ್, ಹೊರಕ್ಕೆ ತಳ್ಳಿ ನಿಧಾನವಾಗಿ ವಾಪಸ್. ಇದು ನೀವು ನಿಧಾನವಾಗಿಯೂ ಮಾಡ್ಬೋದು ಅಥವಾ ಸ್ವಲ್ಪ ಫಾಸ್ಟಾಗಿ ಈ ಥರ ಮೂವ್ಮೆಂಟ್ ಕೂಡ ಮಾಡ್ಬೋದು. ಇದನ್ನು 1 ನಿಮಿಷ 20 ಸೆಕೆಂಡಿಂದ ಶುರು ಮಾಡಿ 1 ನಿಮಿಷದವರೆಗೂ ನೀವು ಮಾಡ್ಬೋದು. ಈಗ ಎಕ್ಸ್ಹೇಲ್ ಮಾಡ್ತಾ ಎರಡೂ ಕಾಲ್ಗಳನ್ನು ಚಾಚಿ ರಿಲ್ಯಾಕ್ಸ್ ಮಾಡಿ.
ಇದು Asianet news network ಪ್ರಸ್ತುತಿ.